ಈ ನಮ್ಮ ದೇಶದಲ್ಲಿ ದೇವಸ್ಥಾನ, ದೈವಸ್ಥಾನ, ಭಜನಾ ಮಂದಿರಗಳು, ಯಾವುದೇ ಧರ್ಮಗಳು ಉಳಿಬೇಕಿದ್ರೆ ದೇಶ ಉಳಿಬೇಕು. ದೇಶ ಉಳಿಬೇಕಿದ್ರೆ ದೇಶದಲ್ಲಿ ನಮ್ಮ ದೇಶದ ಇತಿಹಾಸವನ್ನ ಸಾರುವಂತ, ದೇಶ ಪ್ರೇಮವನ್ನ ತುಂಬುವಂತ ಕೆಲಸವನ್ನ ನಾವೆಲ್ಲರೂ ಮಾಡಬೇಕಾಗಿದೆ. ಈ ಕೆಲಸವನ್ನ ಭಾರತಾಂಬ ಭಜನಾ ತಂಡ ನಿರಂತರವಾಗಿ ಮಾಡ್ತಾ ಬಂದಿದೆ. ಇನ್ನು ಮುಂದೆಯೂ ಮಾಡುವ ಮಾಡುತ್ತೇವೆ ಒಂದು ಸಂಕಲ್ಪವನ್ನು ಮಾಡಿದ್ದೇವೆ. ನಮ್ಮ ಭಜನಾ ತಂಡದ ಪೂರ್ಣ ಸಂಕಲ್ಪ ಅಖಂಡ ಭಾರತ ಸಂಕಲ್ಪ ಎಂಬ ತಂಡವನ್ನ ನಾವು ನಿರ್ಮಾಣ ಮಾಡಿದ್ದೇವೆ. ಅಖಂಡ ಭಾರತ ಸಂಕಲ್ಪ ಅಂತ ಹೇಳಿದ್ರೆ ನಾವು ದೇಶ ಪ್ರೇಮವನ್ನ ಸಾರುವ ಮುಖಾಂತರ ಈ ದೇಶವನ್ನ ನಾವು ಒಟ್ಟಾಗಿ ಧರ್ಮ ಸಂಸ್ಕೃತಿಯನ್ನ ಕಟ್ಟುವಂತ ಕೆಲಸವನ್ನ ಈ ಭಾರತಾಂಬ ತಂಡದಿಂದ ಮಾಡ್ತಾ ಇದ್ದೇವೆ. ಶಿವಾಯ ಓಂ ನಮಃ ಶಿವಾಯ, ಶಿವಾಯ ನಮಃ ಓಂ ನಮಃ ಶಿವಾಯ, ನಮಃ ಓಂ ನಮಃ ಶಿವಾಯ, ಶಿವಾಯ ನಮಃ ಓಂ ನಮಃ ಶಿವಾಯ, ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವ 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 ಶ್ಯಾಮ ಶಿವ ಜೈ. ಹರ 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 ಮಹಾದೇವ ಜೈ. ಹರ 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 ಮಹಾದೇವ ಜೈ. ಹರ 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 ಮಹಾದೇವ ಜೈ.
ಹರಿ ಓಂ. ನಾನು ಕೃಷ್ಣ ಶಿವಕೃಪಾ ಕುಂಜತ್ತೂರು. ಸಮಾಜದಲ್ಲಿ ಕಳೆದ ಮೂವತ್ತೈದು ವರ್ಷದಿಂದ ಹಲವಾರು ಭಜನಾ ಮಂದಿರಗಳು, ದೇವಸ್ಥಾನಗಳು ಇದೆಲ್ಲ ಜೀರ್ಣೋದ್ಧಾರ ಮಾಡುವಂತಹ ಒಂದು ಯೋಗ ಭಾಗ್ಯವನ್ನು ದೇವರು ಕರುಣಿಸಿದ್ದಾರೆ. ನಿರಂತರವಾಗಿ ಸಮಾಜ ಸೇವೆ, ದೈವಿಕವಾದ ಕಾರ್ಯದಲ್ಲಿ ಮತ್ತು ಸನಾತನ ಧರ್ಮ ಜಾಗೃತಿ ಮಾಡುವಂಥ ಕೆಲಸದಲ್ಲಿ ತೊಡಗಿಸಿಕೊಳ್ಳುವಂಥ ಭಾಗ್ಯವನ್ನ ಭಗವಂತ ಕೊಟ್ಟಿದ್ದಾನೆ. ಭಾರತಾಂಬ ಭಜನಾ ತಂಡ ಎಂದು ಒಂದು ತಂಡವನ್ನ ಆ ಸ್ಥಾಪನೆ ಮಾಡಿ ದೇಶಪ್ರೇಮ, ದೇವಭಕ್ತಿ, ಸನಾತನ ಧರ್ಮ ಸಾರುವಂಥ ಸಂದೇಶ ಸಾರುವಂಥ ಒಂದು ತಂಡವನ್ನ ನಿರ್ಮಾಣ ಮಾಡಿ ಇವತ್ತಿಗೆ ಒಂದು ವರ್ಷ ಒಂದು ತಿಂಗಳಾಯಿತು. ಕಳೆದ ವರ್ಷ ಇಪ್ಪತ್ತೇಳು ಹತ್ತು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಂದು ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ತಂಡವನ್ನ ದೇವರಿಗೆ ಸಾ ಅಪ್ಪದ ಪೂಜೆ ಮತ್ತು ಕಾರ್ತಿಕ ಪೂಜೆ ಕೊಟ್ಟು ಭಜನೆ ಸಂಕೀರ್ತನೆ ಮಾಡುವ ಮುಖಾಂತರ ಉದ್ಘಾಟನೆ ಮಾಡಿದ್ದೇವೆ. ಇವತ್ತು ಆದಿತ್ಯವಾರ ಈ ದಿನದಂದು ನಾವು ಮದನಂತೇಶ್ವರ ಸಿದ್ಧಿವಿನಾಯಕ ದೇವರ ದೇವಸ್ಥಾನದಲ್ಲಿ ಸಹಸ್ರಾಪ್ಪ ಪೂಜೆ ಮತ್ತು ಮದನಂತೇಶ್ವರ ದೇವರಿಗೆ ಕಾರ್ತಿಕ ಪೂಜೆ ಮತ್ತು ನಿರಂತರವಾಗಿ ಬೆಳಿಗ್ಗೆ ಒಂಬತ್ತುವರೆ ಗಂಟೆಯಿಂದ ಮಧ್ಯಾಹ್ನ ತನಕ ಭಗವಂತನ ನಾಮ ಸಂಕೀರ್ತನೆ ಮಾಡುವ ಮುಖಾಂತರ ಒಂದನೇ ವರ್ಷದ ವಾರ್ಷಿಕೋತ್ಸವವನ್ನು ಇಲ್ಲಿ ಆಚರಣೆ ಮಾಡಿದ್ದೇವೆ. ಹಲವಾರು ತಂಡದ ಸದಸ್ಯರು, ಭಕ್ತಾದಿಗಳು ಭಜನೆಯನ್ನ ಆಡಿದ್ದಾರೆ. ಈ ಸಂದರ್ಭದಲ್ಲಿ ನಮಗೆ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದ ಎಲ್ಲ ಪದಾಧಿಕಾರಿಗಳು, ದೇವಸ್ಥಾನದ ಸರ್ವರು ಎಲ್ಲ ರೀತಿಯ ಪೂರ್ಣ ಸಹಕಾರವನ್ನ ಅರ್ಚಕರು ಸಮೇತ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಈ ಒಂದು ಭಜನಾ ತಂಡದಲ್ಲಿ ನಾವು ನಿರಂತರವಾಗಿ ಒಂದು ವರ್ಷ ಹಲವಾರು ಗೋಶಾಲೆಗಳಲ್ಲಿ ಗೋಸೇವೆಯನ್ನು ಮಾಡುವ ಮುಖಾಂತರ ಮತ್ತು ಭಜನೆ ಮಾಡುವ ಮುಖಾಂತರ ಗೋಸೇವೆಯನ್ನ ಸಲ್ಲಿಸಿದ್ದೇವೆ. ಸಮಾಜದಲ್ಲಿ ಕಷ್ಟದಲ್ಲಿದ್ದವರಿಗೆ ಸಹಾಯವನ್ನು ಮಾಡುವಂತ ಕೆಲಸವನ್ನ ಭಾರತಾಂಬ ಭಜನಾ ತಂಡದಿಂದ ಮಾಡ್ತಾ ಇದ್ದೇವೆ. ಮಾತ್ರವಲ್ಲ, ಸನಾತನ ಧರ್ಮದ ಸಂಸ್ಕಾರ ಸಂಸ್ಕೃತಿಯನ್ನು ಸಾರುವಂತ ಕೆಲಸವನ್ನ ಮಾಡುತ್ತಿದ್ದೇವೆ. ಅನೇಕ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡುವಂತ ಕೆಲಸವನ್ನ ಭಾರತಾಂಬ ಭಜನಾ ತಂಡ ಮಾಡ್ತಾ ಇದೆ. ಈ ನಮ್ಮ ದೇಶದಲ್ಲಿ ದೇವಸ್ಥಾನ, ದೈವಸ್ಥಾನ, ಭಜನಾ ಮಂದಿರಗಳು, ಯಾವುದೇ ಧರ್ಮಗಳು ಉಳಿಬೇಕಿದ್ರೆ ದೇಶ ಉಳಿಬೇಕು. ದೇಶ ಉಳಿಬೇಕಿದ್ರೆ ದೇಶದಲ್ಲಿ ನಮ್ಮ ದೇಶದ ಇತಿಹಾಸವನ್ನ ಸಾರುವಂತ, ದೇಶ ಪ್ರೇಮವನ್ನ ತುಂಬುವಂತ ಕೆಲಸವನ್ನ ನಾವೆಲ್ಲರೂ ಮಾಡಬೇಕಾಗಿದೆ. ಈ ಕೆಲಸವನ್ನ ಭಾರತಾಂಬ ಭಜನಾ ತಂಡ ನಿರಂತರವಾಗಿ ಮಾಡ್ತಾ ಬಂದಿದೆ. ಇನ್ನು ಮುಂದೆಯೂ ಮಾಡುವ ಮಾಡುತ್ತೇವೆ ಒಂದು ಸಂಕಲ್ಪವನ್ನು ಮಾಡಿದ್ದೇವೆ. ನಮ್ಮ ಭಜನಾ ತಂಡದ ಪೂರ್ಣ ಸಂಕಲ್ಪ ಅಖಂಡ ಭಾರತ ಸಂಕಲ್ಪ ಎಂಬ ತಂಡವನ್ನ ನಾವು ನಿರ್ಮಾಣ ಮಾಡಿದ್ದೇವೆ. ಅಖಂಡ ಭಾರತ ಸಂಕಲ್ಪ ಅಂತ ಹೇಳಿದ್ರೆ ನಾವು ದೇಶ ಪ್ರೇಮವನ್ನ ಸಾರುವ ಮುಖಾಂತರ ಈ ದೇಶವನ್ನ ನಾವು ಒಟ್ಟಾಗಿ ಧರ್ಮ ಸಂಸ್ಕೃತಿಯನ್ನ ಕಟ್ಟುವಂತ ಕೆಲಸವನ್ನ ಈ ಭಾರತಾಂಬ ತಂಡದಿಂದ ಮಾಡ್ತಾ ಇದ್ದೇವೆ. ಎಲ್ಲರ ಸಹಕಾರ ಇದಕ್ಕೆ ಬೇಕು. ನಿರಂತರವಾಗಿ ಸಮಾಜಮುಖಿ ಕೆಲಸವನ್ನ ಮಾಡುವುದಕ್ಕೆ ಎಲ್ಲರೂ ಒಟ್ಟುಗೂಡಬೇಕು. ಇಂದು ಸನಾತನ ಧರ್ಮವನ್ನ ಉಳಿಸಿ ಬೆಳೆಸುವಂತ ಮತ್ತು ಮುಂದಿನ ಪೀಳಿಗೆಗೆ ನಮ್ಮ ಸಂಸ್ಕಾರ ಸಂಸ್ಕೃತಿಯನ್ನ, ದೇಶ ಪ್ರೇಮವನ್ನು ತುಂಬುವಂತ ಕೆಲಸವನ್ನ ಎಲ್ಲರೂ ಮಾಡಬೇಕು, ಎಲ್ಲಾ ಭಜನಾ ತಂಡ ಮಾಡಬೇಕು ಅಂತೇಳಿ ನಾನೊಬ್ಬ ಧಾರ್ಮಿಕ ಮುಂದಾಳುವಾಗಿ, ಒಂದು ಧಾರ್ಮಿಕ ವ್ಯಕ್ತಿಯಾಗಿ ನಾನು ಈ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದ ಸನ್ನಿಧಿಯಲ್ಲಿ ನಾನು ಒಂದು ಹೇಳಿಕೆಯನ್ನ ನಾನು ಕೊಡುವುದು. ಆದ್ದರಿಂದ ನಮ್ಮ ಈ ಒಂದು ವಾಹಿನಿಯವರು ಎಲ್ಲ ಎಲ್ಲರೂ ಇದಕ್ಕೆ ಸಹಕಾರವನ್ನು ಕೊಡಬೇಕು. ನಮ್ಮ ಆತ್ಮೀಯರು ಕೃಷ್ಣಮುಲ್ಲಾರವರು ಇದನ್ನೊಂದು ನಮಗೆ ಬಹಳ ಸಹಕಾರ ಕೊಟ್ಟು ಇದನ್ನೆಲ್ಲ ಪ್ರಚಾರ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ಒಂದೇ ಮಾತರಂ, ಒಂದೇ ಮಾತರಂ, ಒಂದೇ ಮಾತರಂ.
ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಶ್ರೀರಂಗೈಸ್ತುಷ್ಟುವಾಂ ಸ್ವಸ್ತನೋಭಿರ್ವಿಷೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಾರ್ಥನೆ ಮಾಡಿಕೊಳ್ಳುವ ಒಂದು ವರ್ಷ ಆಯಿತು. ದೇವರ ಅನುಗ್ರಹದಿಂದ ಭಾರತಮ್ಮ ಭಜನಾ ಸಂಘದ ತಂಡವನ್ನು ನಿರ್ಮಾಣ ಮಾಡಿಕೊಂಡು ನಿಮ್ಮ ನೇತೃತ್ವದಲ್ಲಿ ಆ ಭಜನಾ ಸಂಕೀರ್ತನೆ ಮಾಡುವವರನ್ನು ಒಗ್ಗೂಡಿಸಿಕೊಂಡು ಸನಾತನ ಧರ್ಮದ ಉನ್ನತಿಗೂ ಉಳಿವಿಗೋಸ್ಕರವಾಗಿ ಆ ಧರ್ಮ ರಕ್ಷಣಾರ್ಥವಾಗಿ ಭಜನಾ ಸಂಕೀರ್ತನ ಪೂರ್ವಕ ಆ ದೇವರ ಸೇವೆ ಮಾಡ್ತಾ ಬಂದಿದ್ದೀರಿ. ಒಂದು ವರ್ಷ ಪೂರ್ತಿಯಾದ ಲೆಕ್ಕದಲ್ಲಿ ಆ ದೇವರ ಅನುಗ್ರಹ ಪ್ರಾಪ್ತಿ ಇರುತ್ತಾ ಆ ನೆನಪಿಗೋಸ್ಕರ ಒಂದು ಭಜನಾ ಸಂಕೀರ್ತನ ಪುರಸ್ಸರವಾಗಿ ದೇವರಿಗೆ ಬೇಕಾಗುವಂತಹ ಸೇವೆಯನ್ನು ಮಾಡಿಕೊಂಡಿದ್ದೀರಿ. ಆ ದೇವರು ಸಂಪ್ರೀತರಾಗಿ ಆ ಮುಂದಿನ ನಿಮ್ಮ ಕೆಲಸ ಕಾರ್ಯಗಳು ಏನುಂಟು, ಸಂಕಲ್ಪಗಳೇನುಂಟು ಅದನ್ನೆಲ್ಲ ಪರಿಪೂರ್ಣವಾಗಿ ಒಳ್ಳೆ ರೀತಿಯಲ್ಲಿ ಪೂರ್ತೀಕರಿಸುವಂತ ಯೋಗ ಭಾಗ್ಯಾದಿಗಳನ್ನು ಸಿದ್ಧಿಯಾಗಬೇಕು. ಭಜನಾ ಸಂಕೀರ್ತನೆ ಮಾತ್ರ ಅಲ್ಲ, ನಮ್ಮ ಧರ್ಮ ಉಳಿಸ್ಲಿಕ್ಕೆ ಬೇಕಾಗುವಂತ ಏನೆಲ್ಲ ದಾರಿಗಳಿದೆಯೋ ಅದನ್ನೆಲ್ಲ ಹಿಡ್ಕೊಂಡು ಗೋಸೇವೆಗಳು, ಬೇಕಾಗುವಂತ ಅನ್ನದಾನ ಕ್ರಿಯಾಭಾಗಾದಿಗಳು ಅನುಮುಖವಾಗಿ ಜನಗಳಿಗೆ ಜಾಗೃತಿ ಮೂಡಿಸುವಂತಹ ಕಾರ್ಯಗಳು ನಡೀತಾ ಇದೆ. ಆ ದೇವರ ಅದಕ್ಕೆ ಪರಿಪೂರ್ಣವಾದಂತಹ ಅನುಗ್ರಹ ಸಿದ್ಧಿ ಮಾಡಿಕೊಡ್ಬೇಕು. ನಿಮ್ಮ ನೇತೃತ್ವದಲ್ಲಿ ಇನ್ನಷ್ಟು ಒಳ್ಳೆಯ ಕಾರ್ಯ ಮಾಡಲಿಕ್ಕೆ ಬೇಕಾಗುವಂತಹ ಒಳ್ಳೆಯ ಆರೋಗ್ಯ, ಒಳ್ಳೆಯ ರೀತಿಯಾದಂತಹ ಕರ್ಮ ಮಾಡಲಿಕ್ಕೆ ಬೇಕಾಗುವಂತಹ ಸಂಪತ್ತು ಸಮೃದ್ಧಿ, ಹಾಗೆ ಎಲ್ಲರಿಗೂ ಆ ಸಂಕೀರ್ತನೆ ಏನು ಪುಣ್ಯ ಫಲ ಉಂಟು ಅದನ್ನೆಲ್ಲ ಪ್ರಾಪ್ತಿ ಮಾಡಿಕೊಟ್ಟು ಒಳ್ಳೆಯ ಆರೋಗ್ಯ, ಮುಂದೆ ಬೇಕಾಗುವಂತಹ ಯಶಸ್ಸು, ಕೀರ್ತಿ, ಸ್ಥಾನಮಾನಾದಿಗಳೆಲ್ಲ ಪ್ರಾಪ್ತಿಯಾಗಿ ಬೇಕಾಗುವಂತಹ ಎಲ್ಲ ಸಂಕಲ್ಪಗಳೇನುಂಟು ಅದನ್ನೆಲ್ಲ ಪರಿಪೂರ್ಣವಾಗಿ ನೆರವೇರುವ ಹಾಗೆ ದೇವರ ಅನುಗ್ರಹ ಮಾಡಿಕೊಟ್ಟು ಇನ್ನಷ್ಟು ಸಂಕೀರ್ತನೆ ಮಾಡಲಿಕ್ಕೆ ಬೇಕಾಗುವಂತಹ ಭಾಗ್ಯಾದಿಗಳೆಲ್ಲ ಸಿದ್ಧಿಯಾಗಿ ಆ ಮಾಡಿದಂತಹ ಸೇವೆಯ ಪರಿಪೂರ್ಣ ಪ್ರಸಾದದಿಂದ ಉತ್ತರೋತ್ತರ ಅಭಿವೃದ್ಧಿಯಾಗುವ ಹಾಗೆ ರಕ್ಷಣೆ ಮಾಡಿಕೊಡಬೇಕು ಅಂತ ಆ ಮದನಂತೇಶ್ವರ ದೇವರು ಆ ಕಾರ್ತಿಕ ಪೂಜೆ ಸಹಸ್ರಾಬ್ದ ಸೇವೆ ವಿಶೇಷವಾಗಿ ಅನುಗ್ರಹ ದೇವರ ಸನ್ನಿಧಿಯಲ್ಲಿ ಅರ್ಪಣೆ ಮಾಡಿಕೊಂಡಿದ್ದೀರಿ. ವಿಶೇಷ ಗಣಪತಿ ದೇವರಿಗೆ ಅಪ್ಪ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿದೆ, ನಮಗೆ ಎಷ್ಟು ಪ್ರೀತಿ ಅದಕ್ಕೆಲ್ಲ ಹತ್ತು ಪಟ್ಟು ದೇವರಿಗೆ ಪ್ರೀತಿ ಅದು. ಆ ದೇವರು ಅದನ್ನು ಕೂಡ ನಿಮ್ಮ ಕೈಯಿಂದ ಪಡ್ಕೊಂಡಿದ್ದಾರೆ. ಆ ದೇವರು ಅದರ ಪರಿಪೂರ್ಣ ಫಲ ಏನುಂಟು ಅದನ್ನೆಲ್ಲ ನಿಮಗೆ ಪ್ರಾಪ್ತಿ ಮಾಡಿಕೊಟ್ಟು ಆ ದೇವರ ಅನುಗ್ರಹದಿಂದ ಉತ್ತರೋತ್ತರ ಉನ್ನತಿ ಆಗುವಂತ ಯೋಗ ಭಾಗ್ಯಾದಿಗಳನ್ನು ಸಿದ್ಧಿ ಮಾಡಿಕೊಡಬೇಕು ಅಂತ ಮದನಂತೇಶ್ವರ ಸಿದ್ಧಿವಿನಾಯಕ ದೇವರು ಸಹಿತ ಪರಿವಾರ ದೇವರು ಎಲ್ಲ ರೀತಿಯಾದಂತಹ ಅನುಗ್ರಹ ಪ್ರಾಪ್ತಿ ಮಾಡಿಕೊಡ್ಲಿ ಅಂತ ಆ ಸಂಕೀರ್ತನೆಯ ಅಂತ್ಯಕಾಲದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವಂತಹದ್ದು. ಸಕಲ ಸನ್ಮಂಗಳಾವಾಪ್ತಿ ಪೂರ್ವಕ ದೀರ್ಘಾಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿಯಾದಿ ಸಂಕೀರ್ತನ ಸಂಪೂರ್ಣ ಫಲಸಿದ್ಧಿರಸ್ತು, ಸತ್ಕರ್ಮ ಫಲ ಪ್ರಾಪ್ತಿರಸ್ತು, ದೇವತಾನುಗ್ರಹ ಸಿದ್ಧಿರಸ್ತು, ಯಶೋ ಅಭಿವೃದ್ಧಿ ಪ್ರಾಪ್ತಿರಸ್ತು. ದೇವರ ಖಂಡಿತ ನೆರವೇರಿಸಿ. ಸಿದ್ಧಿರಸ್ತು.